100 ಜನಕ್ಕೆ ಊಟ ಹಾಕೋದು ಒಂದೇ, 10 ಹಸುಗಳಿಗೆ ಹುಲ್ಲು ಹಾಕೋದು ಒಂದೇ ಅಂತ ಹೇಳಿ ದೊಡ್ಡವರು ಮಾತಾಡಿದ್ದಾರೆ. ಆ 1000ದಿಂದ 5000 ಎತ್ತುಗಳು ಬರ್ಬೋದು ಅಂತ ಮಾಹಿತಿ ಇದೆ.
ಓ,
ಸರ್ಕಾರದ ವತಿಯಿಂದ ರೈತರು ಬಯಲು ಮುಕ್ತ ಶೌಚಾಲಯದಲ್ಲಿ ಇದನ್ನು ಉಪಯೋಗಿಸ್ಲಿ, ಹೈಜೆನಿಕ್ ಆಗಿರಲಿ ಅಂತ EO ಸಾಹೇಬರು ನಮಗೆ ಆರ್ಡರ್ ಮಾಡಿದ್ದಾರೆ. ಅದನ್ನು ನಾವು ಇಲ್ಲಿ ವ್ಯವಸ್ಥೆ ಮಾಡ್ತಾ ಇದ್ದೀವಿ.
ಅದರಿಂದ ಈ ಸತಿ ಟಾಯ್ಲೆಟ್ ವ್ಯವಸ್ಥೆನೂ ಮಾಡ್ತಾ ಇದ್ದಾರೆ.
ಟಾಯ್ಲೆಟ್ ವ್ಯವಸ್ಥೆನೂ ಮಾಡಿದ್ದೀವಿ. ಸುಮಾರು 15 ಟಾಯ್ಲೆಟ್ ಇಡ್ತಾ ಇದ್ದೀವಿ. ಅದು ಬಯೋ ಟಾಯ್ಲೆಟ್ಟು, ಅದು ಸಂಪೂರ್ಣವಾಗಿ ಅಲ್ಲೇನೆ ಕ್ಲೀನೂ ಆಗೋಗುತ್ತೆ.
ಸೊ ಇಲ್ಲೇ 4-5 ದಿನ ಇರುತ್ತಾ ಇದು?
ಇಲ್ಲಿ 10 ದಿನ ಇರುತ್ತೆ, 30ನೇ ತಾರೀಕುವರೆಗೂ ಇಲ್ಲೇ ಇರುತ್ತೆ.
10 ದಿನ ಇಲ್ಲ. ಓಕೆ,
ನಮಸ್ಕಾರ ಸರ್.
ತಮ್ಮ ಪರಿಚಯ,
ಸರ್, ನಮ್ಮ ದೊಡ್ಡಬಳ್ಳಾಪುರ ತಾಲೂಕು ಹಸನಘಟ್ಟ ಅಂತೇಳಿ, ನಮ್ಮ ಹೆಸರು ಮೋಹನ್ ಕುಮಾರ್ ಅಂತೇಳಿ.
ನಿಮ್ಮ ಹೆಸರು? ಸೊ ಈ ಜಾತ್ರೆ ಬಗ್ಗೆ ಸ್ವಲ್ಪ ಹೇಳ್ತೀರಾ?
ಸರ್, ಇದು ನನಗಿವಾಗ 50 ವರ್ಷ. ಕನಿಷ್ಠ 40 ವರ್ಷದಿಂದನೂ ನಮ್ಮ ತಂದೆಯವ್ರ ಕಾಲದಿಂದನೂ ನಾವು ಈ ಜಾತ್ರೆಗೆ ಬರ್ತಾಯಿದ್ದೀವಿ
ಸೊ ಆವಾಗ ಹೇಗಿತ್ತು, ಇವಾಗ ಹೇಗಿದೆ?
ಸರ್. ಆವಾಗೂ ಇವಾಗೂ ಒಂದು 30% ಇದೆ, ಇನ್ನು 70% ಶಿಥಿಲ ಆಗೋಗ್ಬಿಟ್ಟಿದೆ. ಅವಾಗಿರೋ ಒಂದು ಅಂದರೆ 3 ದಿನ, ಒಂದು ದಿನ ಅಲ್ಲ, 2 ದಿನ ಓಡಾಡ್ಬೇಕಾಯ್ತು. ಇಡೀ ಜಾತ್ರೆ ಫುಲ್ಲೆಲ್ಲ ಕವರ್ ಮಾಡಬೇಕು ಅಂದರೆ 2 ದಿನ ಬೇಕಾಯಿತು. ಇವಾಗೇನಿಲ್ಲ, ಅರ್ಧ ಗಂಟೆಗೆ ಓಡಾಡ್ಕೊಂಡು ಹೋಗ್ಬಿಡ್ಬೋದು. ಆದರೆ ದನಗಳು ಕಟ್ಟೋದು ಕಮ್ಮಿ ಆಯಿತು, ಜಾತ್ರೆನೂ ಕಮ್ಮಿ ಆಯಿತು ಸರ್. ಅದು
ರೇಟ್ ಆಯಿತು ಈಗ.
ರೇಟ್ಗಳು ವಿಪರೀತ ರೇಟ್ ಇದೆ ಸರ್. ಆವಾಗ 3,000, 2,500, ಅವಾಗ 5,000 ರೂಪಾಯಿ ಹೊರಿತಂದರೆ ಇಡೀ 4 ಹಳ್ಳಿಯವರು ಬಂದು ನೋಡೋರು, ಏನೋ ಸಂಪಯ್ಯಪ್ಪ ಅವರು 5,000 ರೂಪಾಯಿ ಹೊರಿ ತಂದವ್ರೆ ಅಂತೇಳಿ. ಇವಾಗ ಏನಿಲ್ಲ ಸರ್, ಇವಾಗ ಲಕ್ಷಗಳು ಲೆಕ್ಕನೇ ಇಲ್ಲ ಅವರಿಗೆ. ಒಂದು ಕರ ತಗೊಂಬೇಕಂದ್ರೂ 50,000 ಹೇಳ್ತಾರೆ ಇವಾಗ, ಆ ರೇಟ್ ಆಗಿದೆ ಸರ್ ಇವಾಗ.
ಸೊ ನೀವು ಎಷ್ಟು ಜೊತೆ ತಂದಿದ್ದೀರಾ?
ಸರ್, ನಮ್ಮ 4 ಜೊತೆ ಇದೆ. ವರ್ಷದಿಂದ ಒಂದು ಜೊತೆ ಮನೆಗಿದ್ವು, ಒಂದು ಬೀಜದೋರಿ ಇರುತ್ತೆ. ಇವಾಗ ಜಾತ್ರೆಗೋಸ್ಕರ 3 ಜೊತೆ ಖರೀದಿ ಮಾಡಿ ತಂದಿದ್ದೀವಿ. ಅವೆಲ್ಲ ಒಂದು ತಿಂಗಳಾಯ್ತು ತಂದು.
ಸೊ ಇವಾಗ ಇಲ್ಲಿ ಸೇಲ್ ಆಗಿಲ್ಲ ಅಂದ್ರೆ ಏನು ಮಾಡ್ತೀರಾ?
ಸರ್, ಮುಂದೆ ಜಾತ್ರೆ ಹೋಗ್ತೀವಿ, ಕೆಮೆನಳ್ಳಿಗೆ ಹೋಗ್ತೀವಿ. ಅಲ್ಲಾಗೋಲ್ಲ ಅಂದರೆ ಮಧುಗಿರಿಗೆ ಹೋಗ್ತೀವಿ, ಅಲ್ಲಾಗೋಲ್ಲ ಅಂದರೆ ಇದ್ರಷ್ಟು ಹೋಗ್ತೀವಿ.
ಸೊ ಸುಮಾರು ಜಾತ್ರೆಗಳಲ್ಲಿ ಇದು ಮಾಡ್ತೀರಾ.
ಹಾಂ, ಓಡಾಡ್ತೀವಿ ಸರ್. ಕನಿಷ್ಠ ಅಂದ್ರೆ ಒಂದು 4-5 ಜಾತ್ರೆ ಆದರೂ ಓಡಾಡ್ತೀವಿ
ಸೊ ಇದು ಎಷ್ಟು ದಿನ ಇರುತ್ತೆ ಈ ಜಾತ್ರೆ?
ಸರ್. ಮೊದಲು 15 ದಿನ ಇರೋದು, ಇವಾಗೆಲ್ಲ 8 ದಿನಕ್ಕೆಲ್ಲ ಖಾಲಿ
ಸೊ ಇವತ್ತು 20ನೇ ತಾರೀಕಲ್ವಾ?
ಸರ್. ಇವಾಗ ಹಾಂ ಹೇಳಿ
ಇವತ್ತು ಶುರು ಆಯಿತು. ತುಂಬ ಜಾತ್ರೆ ಯಾವಾಗ?
ಸರ್. ಸೋಮವಾರ ತುಂಬ ಜಾತ್ರೆ ಇರುತ್ತೆ, ಭಾನುವಾರ ಸೋಮವಾರ ತುಂಬ ಜಾತ್ರೆ.
ಭಾನುವಾರ ಸೋಮವಾರ ತುಂಬ ಜಾತ್ರೆ.
ಬುಧವಾರದಿಂದ ಆಚೆಗೆ ಜನ ಹಿಂಗೆ ಯಾರಾನ ಎತ್ಗಳು ಗೂಟ ಕಿತ್ತರು ಅಂದರೆ, ಈ ಕುರಿ ರೈತರು ಹೆಂಗ ಅಂದರೆ, ಒಂದು ಕುರಿ ಯಾವುದೋ ದೊಡ್ಡ ಕುರಿ ಎಷ್ಟರಿಂದ ಹೋಗ್ತದೋ ಹಂಗಾಗ್ಬಿಟ್ಟಿದೆ.
ಎಲ್ಲೆಲ್ಲಿಂದ ಬರ್ತಾರೆ?
ತಡೆದು ಗಿರಾಕಿ ಹಿಡ್ಕೊಂಡು ಬರೋದು ಕಾಯಲ್ಲ.
ಆಮೇಲೆ ಸೇರೋದು ಅಷ್ಟೇ, ಇವಾಗ ನಾವೆಲ್ಲ ಪಬ್ಲಿಕ್ ಮಾಡಿ ಪ್ರಜಾವಾಣಿ ಪೇಪರ್ಗೆ ಹಾಕಿ ಎಲ್ಲ 20ನೇ ತಾರೀಕೆ ಸೇರೋದು ಅಂತೇಳಿ ಪಬ್ಲಿಕ್ ಆಗಿರೋ ದೆಸೆ ನಿನ್ನಿಂದ ಎಲ್ಲ ಕಂಟಿನ್ಯೂಸ್ ಆಗಿ ಎಲ್ಲ ಇನ್ನು ಒಟ್ಟ ಬಂದಿದ್ದಾರೆ. ಇಲ್ಲಾಂದರೆ ಇನ್ನು 3 ದಿನ ಮುಂಚೆನೇ ಒಬ್ಬೊಬ್ಬರೇ ಒಬ್ಬೊಬ್ಬರೇ ಬರ್ತಾ ಇರೋರು. ಅವ್ರು ನೋಡ್ಕೊಂಡು ಗಿರಾಕಿ ಬರೋಕ್ಕೂ ಅನುಕೂಲ ಆಗ್ತಿರಲ್ಲ. ಗಿರಾಕಿ ತಡೆಯಪ್ಪ ಇನ್ನೂ ಎಷ್ಟು ದಿನ ಅದೇ, ಇನ್ನೂ ಒಂದು ವಾರ ಇರ್ಬೋದು, ಇನ್ನು ಎದ್ದೋಗಿರ್ಬೋದು. ಕೆಲವರು ಎದ್ದೋಗಿರೋರ್ ಮೇಲೆ ಬಂದು ಎಷ್ಟೋ ಜನ ವಾಪಸ್ ಹೋಗಿರೋರು ಇದ್ದಾರೆ. ಬಸ್ಗಳು ಮಾಡ್ಕೊಂಬಂದು ಕೆಲವು ವರ್ಷಗಳಿಂದೆ ವಾಪಸ್ ಹೋಗಿರೋರು ಇದ್ದಾರೆ, ಗಿರಾಕಿ ಎತ್ಗಳು ಇಲ್ದಿರ.
ಸೊ ಈಗ ನೀರು ವ್ಯವಸ್ಥೆ ಎಲ್ಲ ಇದೆಯಾ ಅಲ್ಲಿ?
ಸರ್ ಇದೆ, ನೀರು ಇದೆ, ಕರೆಂಟ್ ವ್ಯವಸ್ಥೆ ಮಾಡಿದ್ದಾರೆ, ಊಟದ ವ್ಯವಸ್ಥೆನೂ ಮಾಡಿದ್ದಾರೆ. ನಮ್ಮ ಘಾಟಿ ಒಳಗೆ ಏನಕ್ಕೂ ತೊಂದರೆ ಇಲ್ಲ ಸರ್, ಎಲ್ಲಕ್ಕೂ ವ್ಯವಸ್ಥೆ ಮಾಡಿದ್ದಾರೆ.
ಓಕೆ, ಸೊ ನಿಮ್ಮ ಎತ್ತುಗಳ ಬಗ್ಗೆ ಸ್ವಲ್ಪ ಮಾತಾಡ್ತೀರಾ?
ಸರ್ ಇದು 4 4 ಇದೆ. ನಾವು ತಂದು 8-9 ತಿಂಗಳ ಮೇಲೆ ಆಯ್ತು ಸರ್ ಇದು.
ಏನು ರೇಟ್ ಹೇಳ್ತಾ ಇದ್ದೀರಾ?
ಸರ್ ನಾವು ಇವಾಗ 2.60 ಹೇಳ್ತಾ ಇದ್ದೀನಿ.
ಇದೆಲ್ಲ ಏನು ಕಟ್ಸ ಇದ ಹೋರಿನ?
ಸರ್ ಓರಿ ವ್ಯವಸಾಯ ಮಾಡೋವು ಇವು, ವ್ಯವಸಾಯ ಮಾಡಿರೋದು ಇವೆಲ್ಲ, ವ್ಯವಸಾಯ ಮಾಡಿರೋದು.
ವ್ಯವಸಾಯ ಮಾಡೋದು. ಸರಿ ಸರಿ ಸರಿ. ಇದು
ಸೇಮ್ ಎರಡು ಒಂದೇ ಸರ್, ಎರಡು ಒಂದೇ. 4 4 ಅಲ್ಲಾಗಿದೆ, ಎರಡು 4 4 ಅಲ್ಲಾಗಿದೆ ಸರ್.
ಜೊತೆಗೆ ಎಷ್ಟು ಹೇಳ್ತಾ ಇದ್ದೀರಾ?
ಜೊತೆ 2.60 ಹೇಳ್ತಾ ಇದ್ದೀನಿ.
2.60?
ನಾನು ತಂದಿದ್ದು 1.90ಕ್ಕೆ ನಾನು ತಂದಿರೋದು
ಸರಿ, ಬನ್ನಿ. ಇದನ್ನು ಹೇಳ್ಬಿಡಂಗೆ.
ಸರ್. ಇದು 4 ಅಲ್ಲಾಗಿದೆ. ನಾನು ತಂದಿರೋ 90,000 ಬಿತ್ತನೆ ವರಿ ಸರ್.
ಬಿತ್ತನೆ ಹೋರಿ. ಸರಿ,
ನಾನು ತಂದಿರೋ 90,000ಕ್ಕೆ ಇವಾಗ 1.30 ಹೇಳ್ತಾ ಇದ್ದೀನಿ, ವ್ಯಾಪಾರ ಹೇಳ್ತಾ ಇದ್ದೀನಿ
ಓಕೆ.
ಸರ್. ಇದು 2.30ಕ್ಕೆ ಇಟ್ಕೊಂಬಂದಿದ್ದೆ ನಾವು, 2.90 ವ್ಯಾಪಾರ ಹೇಳ್ತಾ ಇದ್ದೀನಿ. 4 6 ಅಲ್ಲಾಗಿದೆ ಸರ್ ಇದು.
ಒಂಟಿನ ಜೊತೆನೇ ಅದು?
ಇಲ್ಲ ಸರ್, ಜೊತೆ ಇವೆರಡು ಜೊತೆ, ಇವೆರಡು ಜೊತೆ.
ಓಕೆ, ಸರಿ,
ಈ ವೈಟ್ ಏನಿದೆ ಅವೆಲ್ಲ ಜೊತೆನೆ.
ಓಕೆ.
ಈ ಥರ ಬ್ಲ್ಯಾಕ್ ಇರೋದು ಬೀಜದೋರಿ, ಅದು ಬಿತ್ತನೆ ವರಿ ಅಂದರೆ ಒಂದೇ ಕಟ್ಟೋದು, ಅದು ಜೊತೆ ಕಟ್ತಾರೆ.
ಬಿತ್ತನೆ ಹೋರಿ ಒಂದೇ ಒಂದು. ಹಾಂ, ಸರಿ
ಜೊತೆ ಕಟ್ಟೋದು ಕಮ್ಮಿ, 120ನೇ ಅದು ಬೀಜದೋರಿ ಕಟ್ಟೋದು ಅದನ್ನು ಸರ್.
ಸರಿ.
ಇವು 4 4 ಅಲ್ಲಾಗಿದೆ ಇದು ಸರ್. ಇವು 2.40 ವ್ಯಾಪಾರ ಹೇಳ್ತಿದ್ದೀವಿ, 2.40 ವ್ಯಾಪಾರ ಹೇಳ್ತಿದ್ದೀವಿ.
2.40. ಓಕೆ, ಸರಿ.
4 4 ಅಲ್ಲಾಗಿದೆ
ಈಗ ಒಂದು ಜೊತೆ ಕಟ್ಟಕ್ಕೆ ಅಷ್ಟು ಕಷ್ಟ ಪಡ್ತಾರಲ್ಲ, ಇಷ್ಟೊಂದು ಹೆಂಗೆ ಮೇಂಟೈನ್ ಮಾಡ್ತೀರಾ?
ಸರ್. ಇದೆ ನಮ್ಮವೇ ಸ್ವಂತ 4 ಇದೆ. ತೇರಿ ಬೀದಿ ಮೂರ್ತಣ್ಣ ಅಂತೇಳಿ ಅವರ ಒಂದು 5 ಜೊತೆ ಇದೆ. ಮಾದಗೊಂಡಳ್ಳಿಯವರು ಅವರ ಒಂದು 2 ಜೊತೆ ಇದೆ. ಟೋಟಲ್ ಇಲ್ಲಿ 3 ಹಳ್ಳಿಯರು ಇದೆ. TB circle ಇದ್ದೀವಿ, ಅವರ ಒಂದು 7-8 ಜೊತೆ ಇದೆ. ನಮ್ಮ ಬ್ಯಾಚ್ ಎಲ್ಲ ಒಂದೇ ಇದ್ರಾಗ ತಗರಘಟ್ಟ ಅನ್ನೋರು ಇದ್ದಾರೆ, ಕಾರ್ನಾಳ ಅನ್ನೋರು ಇದ್ದಾರೆ, ಅವರವು 2 3 2 3 ಜೊತೆ ಕಟ್ಕೊಂಡಿದ್ದೀವಿ ನಾವು.
ಸೊ
ಇದು ಜಾತ್ರೆಗೋಸ್ಕರನೂ 3 ತಿಂಗಳಿಂದ ಹಸುಗಳ ವ್ಯಾಪಾರ ಎಲ್ಲ ಬಿಟ್ಟು ಎತ್ಗಳು ತಂದು ಸಾಕಿ ಜಾತ್ರೆಗೆ ಬಂದಿದ್ದೀವಿ ಸರ್ ನಾವು.
ಸರಿ, ಬನ್ನಿ.
ಅಭಿ ಇವೆರಡೆರಡಲ್ಲ ಸರ್, ಇವೆರಡೆರಡಾಗಿದೆ ಇವು ಸರ್.
ಏನು ರೇಟು?
2.80 ಹೇಳ್ತಾ ಇದ್ದೀವಿ, 2.80 ಹೇಳ್ತಾ ಇದ್ದೀವಿ
2.80. ಸರಿ.
ಸರ್ ಇವು ಆರ್ ಆರ್ ಆಗಿದೆ. ಇವು 2.60 ಹೇಳ್ತಾ ಇದ್ದೀವಿ ಸರ್. ಹೈ
ನಿಮ್ಮ ಫೋನ್ ನಂಬರ್ ಹೇಳಕ್ಕೆ ಇಷ್ಟಪಡ್ತೀರಾ?
ಸರ್ 9972956307.
ಊರು ಇನ್ನೊಂದ್ಸತಿ ಹೆಸರು ನಿಮ್ಮ?
Hasanghatta, Doddaballapura taluk, Bengaluru ಗ್ರಾಮಾಂತರ.
ನಿಮ್ಮ ಹೆಸರು?
ಮೋಹನ್ ಕುಮಾರ್ ಅಂತೇಳಿ.
Mohan Kumar, sir thank you.
ಅಯ್ಯ
So ಇದು ಜೊತೆ ಅಲ್ವಾ?
ಸರ್ ಇವು ಜೊತೆ
ಹಾಂ, ಎಷ್ಟಲ್ಲು?
ಸರ್. ಕಡೆ ಇವ ಬಂದಿದೆ ಸರ್, ಕಡೆ ಬಂದಿದೆ ಸರ್.
ಕಡೆ ಅಲ್ಲ ಸರ್. ಏನು ರೇಟ್ ಹೇಳ್ತಾ ಇದ್ದೀರಾ?
ಸರ್ ಇವು 2.60 ಹೇಳ್ತಾ ಇದ್ದೀವಿ ಸರ್.
2.60.
2.60. ಇವು ಕೆಲಸ ಐತೆ ಸರ್. ಕೆಲಸ ಹೊಡೆಯೋರು ನೀವು ಏನಾನ ಹೊಡ್ಕೊಂಬೋದು, ಕೆಲಸ ಕೆಲವು ಜೋರಾಗಿದೆ
ಈ ಕಡೆ ಏನು ಕೆಲಸ ಮಾಡಿಸ್ತೀರಾ?
ಸರ್. ನಮಗೂ ಕಮ್ಮಿ, ಗಾಡಿ ಕಮ್ಮಿನೇ, ಗಾಡಿ ಇದೆ ಕಮ್ಮಿ.
ಗಾಡಿ ಇಲ್ವಾ ಇಲ್ಲಿ?
ಇದು ಹೊಲ ಹೊಡೋದು, ಬಿತ್ತನೆ ಉಳೋದು, ಆಮೇಲೆ ಕುಂಟೆ ಹಾಕೋದು, ಈ ಥರ ಇದೆ ಸರ್.
ಉಳುಮೆನಾ ಸರಿ.
ಸರ್ ಇವು ಕಡೆ ಇವ ಬಂದ ಒಂದು ಆರಲ್ಲೂ ಒಂದು ಕಡೆ ಬಂದಿದೆ.
ಓಕೆ,
ಇವು 1.70 ಹೇಳ್ತಾ ಇದೀವಿ ಸರ್. ಇವು 1.70 ಹೇಳ್ತಾ ಇದೀವಿ
1.70 ಸರಿ.
ಸರ್. ಇವು ನಾಲ್ಕು ನಾಲ್ಕಲ್ಲು, ನಾಲ್ಕಲ್ಲು ಆರಲ್ಲು.
ನಾಲ್ಕಲ್ಲು ಆರಲ್ಲ?
ಹೌದು ಸರ್.
ಓಕೆ,
ಸರ್ ಇದು 1.90 ಹೇಳ್ತಾ ಇದೀವಿ ಸರ್. ಇವು 1.90 ಹೇಳ್ತಾ ಇದೀವಿ ಸರ್.
1.90. ಸೊ ಫೋನ್ ಮಾಡಿದ್ರೆ ಹೆಚ್ಚು ಕಮ್ಮಿ ಇದ್ರೂ ಮಾಡ್ತೀರಲ್ವಾ?
ಸರ್ ರೇಟಿಗೆ ಕುತ್ಕೊಂಡ್ರೆ ನೋಡ್ಕೊಂಡ್ರೆ ಒಂದು ಸಣ್ಣ ಮಾಡ್ಕೊಂಬಿಡಿ. ಇಲ್ಲಿ ನಾವು ಸಾಕೋಕ್ಕಾಗಲ್ಲ ಸರ್. ನಾವು ರೈತರು ಒಂದು ಜೊತೆ ಎರಡು ಕಡೆ ಎರಡು ಜೊತೆ ಕಟ್ಕೊಳೋದು ಇದು, ಅಥವಾ 4-5 ಜೊತೆ ಕಟ್ಕೊಂಡು ನಾವು ಇಂದ ಇದು ಮಾಡೋಕ್ಕಾಗಲ್ಲ. ಅಷ್ಟು ಹೆಚ್ಚು ಕಮ್ಮಿ ನಮ್ಮ ಗಂಟಿನ ಮೇಲೆ ಲಾಭ ಬಂದರೆ ಬಿಡ್ತೀವಿ ಸರ್. ಬಳ್ಳಾರಿ, ದಾವಣಗೆರೆ ಈ ಕಡೆಯವರೆಲ್ಲ ಬರ್ತಾರಲ್ಲ, ಅವ್ರಿಗೆಲ್ಲರೂ ಅಷ್ಟು ಹೆಚ್ಚು ಕಮ್ಮಿ ಕೊಡ್ತೀವಿ ಸರ್.
ಸೊ ಎಷ್ಟು ದಿನ ಇರ್ತೀರಾ ನೀವು ಇಲ್ಲಿ?
ಸರ್ ನಾವು ಕನಿಷ್ಠ ಅಂದ್ರೆ 6 ದಿನ ಇದ್ದೇ ಇರ್ತೀವಿ,
ಸೊ 25, 26ವರೆಗೂ ಇರ್ತೀರಾ?
26ವರೆಗೂ ಇರ್ತೀವಿ. ಲಾಸ್ಟ್ ಗಾಡಿ ನಮ್ಮದೇ ಸರ್.
ಓಕೆ
ಪ್ರತಿ ಜಾತ್ರೆ ಘಾಟಿ ಜಾತ್ರೆಗೂ ಲಾಸ್ಟ್ನೇ ಗಾಡಿ ನಂದೇ ಹೋಗೋದು. ಎಲ್ಲ ಧೂಳೆ ಬಿಡಿಸೇ ಹೋಗೋದು, ಅದಕ್ಕೆ ಮುಂಚೆ ಹೋಗಲ್ಲ.
ಸರಿ.
ಕ್ಯಾನ್ ಅಂತ ಎತ್ತಿದ್ದೀನಿ ಈಗ, ಕ್ಯಾನ್ ಅಂತ ಎತ್ಕೊಂಡಿದ್ದೀನಿ. ಆ ಚಟ್ನಿದು ಅದು ಏನಿದೆ ಎಲ್ಲ ಎತ್ಕೊಂಡ್ಬಿಡು. ಈಗ ಅದು ಖಾಲಿ ಆಗುತ್ತಾ? ಹಾಂ, ಅದೊಂದು ಹಾಕ್ಬಿಡು. ಅದ್ರಾಗ ಐತಿ ಸೇಮ್.
ನಮಸ್ಕಾರ.
ಹಾಂ, ನಮಸ್ತೆ ಸರ್.
ಸೊ ಏನಿದು ಊಟ?
ಜಾತ್ರೆಯಲ್ಲಿ ದೇವಸ್ಥಾನದ ಪ್ರಸಾದ ಸರ್.
ದೇವಸ್ಥಾನದ ಪ್ರಸಾದನಾ?
ಹೌದು,
ಸೊ ಎಷ್ಟು ದಿನದವರೆಗೆ ಇರುತ್ತೆ ಇದು?
ಇದು ಜಾತ್ರೆ ಮುಗಿಯೋ ಗಂಟೆ ಇರ್ತದೆ ಸರ್.
ಸೊ ಮಧ್ಯಾಹ್ನದ ಹೊತ್ತು ಮಾತ್ರನಾ ಅಥವಾ
ಬೆಳಗ್ಗೆಯಿಂದ ಇರ್ತದೆ ಸರ್, 8:30 ಮೇಲೆ ಸಂಜೆ ಗಂಟೆ ಇರ್ತೈತೆ 4 ಗಂಟೆ ತನಕ.
ಸಂಜೆ ಗಂಟೆ ಇರುತ್ತೆ?
ಹಾಂ, ದೇವಸ್ಥಾನದಿಂದ ಮಾಡ್ತಾ ಇರ್ತದೆ ಸರ್. ಇದು
ಸೊ ಇದು ಯಾರಿಗೆ ಆ್ಯಕ್ಚುಲಿ ಇದು ಪ್ರಸಾದ?
ಇದು ರೈತರಿಗೋಸ್ಕರ.
ಸೊ ಇಲ್ಲಿ ಈ ದನಗಳ ಜಾತ್ರೆಯಲ್ಲಿ ಯಾರು ಇದ್ದಾರೆ ಅವ್ರಿಗೆ, ರೈತರಿಗೋಸ್ಕರ
ಹಾಂ, ರೈತರಿಗೋಸ್ಕರ ಯಾರಾದರೂ ಬಂದು ಪ್ರಸಾದ ತೊಗೊಬೋದು.
ಯಾರು ಬಂದು ತೊಗೋಬೋದು. ಸರಿ. ಸೊ ಎಷ್ಟು ದಿನ ಇರುತ್ತೆ ಅಂದರೆ ಇದು?
ಒಂದು 5 ದಿನ 6 ದಿನ ಇರ್ತದೆ ಸರ್. 6 ದಿನ ಇರ್ತದೆ.
ಇವತ್ತು 20ನೇ ತಾರೀಕು ಮೊದಲನೇ ದಿನನಾ?
28.
28ರವರೆಗೂ ಇರುತ್ತೆ. Okay sir, thank you.
ಹಾಂ, ಓಕೆ.
ಇವತ್ತು ಏನಿದೆ ಪ್ರಸಾದ ಇವತ್ತು?
ಮೊಸರನ್ನ.
ಓಕೆ.
ಇರಿ, ಪ್ಲೇಟ್ ತೆಗೆದು.
ಟೊಮೆಟೊ ಬಾತು.
ಟೊಮೆಟೊ ಬಾತು ಮೊಸರನ್ನ ಇವತ್ತಾ?
ಮೊಸರನ್ನ.
ಸರಿ.
ಮಧ್ಯಾಹ್ನ ಇವತ್ತು ಫಸ್ಟ್ ಅಲ್ಲ,
ಚಟ್ನಿ ಇತ್ತು, ಆಗೋ ಕ್ಲೋಸ್ ಆಯಿತು.
ಹಾಂ,
ಚಟ್ನಿ ಇತ್ತು, ಕ್ಲೋಸ್ ಆಯಿತು.
ನಾಳೆಯಿಂದ ಅನ್ನ ಸಾಂಬಾರು ಇರುತ್ತೆ.
ನಾಳೆಯಿಂದ ಅನ್ನ ಸಾಂಬಾರು.
ಮಧ್ಯಾಹ್ನ
ಅನ್ನ ಸಾಂಬಾರು ಇದೆ.
ಓಕೆ ಸರ್, ಸರಿ,
ಬೆಳಗ್ಗೆ ಟಿಫನ್ನು, ಮಧ್ಯಾಹ್ನಕ್ಕೆ ಅನ್ನ ಸಾಂಬಾರು ಬರುತ್ತೆ.
Okay, thank you. ನಮಸ್ಕಾರ, ತಮ್ಮ ಪರಿಚಯ?
ನಮಸ್ಕಾರ, ನನ್ನ ಹೆಸರು ಹಳ್ಳಿ ರೈತ ಅಂಬರೀಷ್ ಅಂತೇಳಿ. ಏನೋ ಕೆಲವೊಂದು 3 ವರ್ಷಗಳಿಂದ ಉಚಿತವಾಗಿ ಹುಲ್ಲು ಮತ್ತು ನೀರು ಕೊಡ್ತಾ ಬಂದಿದ್ದೀನಿ. ಹೋದ ವರ್ಷವೂ ಕೊಡ್ತಾ ಬಂದೆ. ಈ ವರ್ಷ ಇನ್ನು ಸ್ವಲ್ಪ ದೊಡ್ಡದಲ್ಲಿ ಮಾಡೋಣ, ಯಾಕಂದ್ರೆ ದೂರದಿಂದ ಬರ್ತಾರೆ, ಬೇರೆ ತಾಲೂಕಿಂದ ಬರ್ತಾರೆ, ಬೇರೆ ಜಿಲ್ಲೆಗಳಿಂದ ಬರ್ತಾರೆ, ಆಗ ಅಂತ ಹೇಳ್ಬಿಟ್ಟು ನಾವೇನು ಮಾಡ್ತಾ ಇದ್ದೀವಿ. ಈ ವರ್ಷ ಇನ್ನೂ ನೋಡ್ಬೋದು ನೀವು, ಆಲ್ರೆಡಿ 10 ಲೋಡು ಫುಲ್ ಸ್ಟಾಕ್ ಆಗಿದೆ. ನಾಳೆಯಿಂದ ನಾವು ಕೊಡೋಕ್ಕೆ ಸ್ಟಾರ್ಟ್ ಮಾಡ್ತೀವಿ. ಅಂತ ಎಮರ್ಜೆನ್ಸಿ ಇದ್ದರೂ ಆವಾಗಲೇ ಕೊಟ್ಟಿದ್ದೀವಿ ಎಮರ್ಜೆನ್ಸಿ ಇರ್ತಕ್ಕಂಥ ರೈತರಿಗೆ. ಯಾಕಂದರೆ ದೂರದಿಂದ ಬರ್ತಕ್ಕಂಥ ರೈತರಿಗೆ ಏನು ಮಾಡ್ಬೋದು ಅಂದರೆ, ಏನೋ ಒಂದಿನಕ್ಕಾದರೂ ನಾವು ಕೊಡೋ ಅಂಥ ದೇವ್ರ ಭಗವಂತ ಶಕ್ತಿ ಕೊಟ್ಟವನೆ, ಆದ್ದರಿಂದ ನಾವು ಕೊಡ್ತಾ ಇದ್ದೀವಿ ಸರ್ ಇವತ್ತು.
ಸೊ ಇದೆಲ್ಲ ನಿಮ್ಮ ತೊಗೊಂಡಿರೋ ಹುಲ್ಲ ನೀವೇ ಬೆಳೆದಿರೋದಾ?
ಇಲ್ಲ ಸರ್, ಇಲ್ಲ ತೊಗೊಂಡಿರೋದು, ಪರ್ಚೇಸ್ ಮಾಡಿರೋದು. ಕೆಲವೊಬ್ರು ಗಿಫ್ಟಾಗಿ ಕಳಿಸ್ಕೊಟ್ಟಿದ್ದಾರೆ. ಯಾಕಂದರೆ ಕೂಟ ಹಾಕೋದು ಒಂದೇ, 10 ಹಸುಗಳಿಗೆ ಹುಲ್ಲು ಹಾಕೋದು ಒಂದೇ ಅಂತ ಹೇಳಿ ದೊಡ್ಡವರು ಮಾತಾಡಿದ್ದಾರೆ. ಆ ದೃಷ್ಟಿಯಿಂದ ನಾವೇನು ಮಾಡಿದ್ವಿ, ಉಚಿತವಾಗಿ ಹುಲ್ಲು ಕೊಡೋ ಅಂತ ವ್ಯವಸ್ಥೆ ನಾವು ಮಾಡ್ತಾ ಇದ್ವಿ.
ಸೊ ವರ್ಷ ವರ್ಷ ಘಾಟಿ ಸುಬ್ರಹ್ಮಣ್ಯ ಜಾತ್ರೆಯಲ್ಲಿ ಮಾತ್ರ ಹುಲ್ಲು ಕೊಡ್ತೀರಾ ನೀವು?
ಹೌದು, ಖಂಡಿತ ವರ್ಷ ವರ್ಷನೂ ಈ ಸ್ಟಾರ್ಟ್ ಮಾಡಿದ್ದೀವಿ. ಈಗ ವರ್ಷ ವರ್ಷನೂ ನಾವು ಅದೇ ಥರ ಮಾಡ್ಕೊ ಬರ್ತಾ ಇದ್ದೀವಿ. ಯಾಕಂದರೆ ನಮ್ಮ ಉದ್ದೇಶ ಇಲ್ಲಿ ಹಳ್ಳಿ ರೈತರು ಬೆಳಿಬೇಕು, ಹಳ್ಳಿ ರೈತರನ್ನ ಬೆಳೆಸೋ ಅಂಥ ಕೆಲಸ ನಾವು ಮಾಡಬೇಕು. ಆ ದೃಷ್ಟಿಯಿಂದ ನಾವು ಹಳ್ಳಿ ರೈತರು ಗುರುತಿಸಿ ನಾವು ಹುಲ್ಲನ್ನು ಕೊಡೋ ಅಂಥ ಕೆಲಸ ಮಾಡ್ತಾ ಇದ್ದೀವಿ
ಸೊ ಹಳ್ಳಿ ರೈತರು ಅಂದರೆ ಯಾರು ಮತ್ತು ಇನ್ಯಾವ ಥರ ರೈತರು ಇರ್ತಾರೆ?
ಸರ್. ಇಲ್ಲಿ ಹಳ್ಳಿ ರೈತರು ಅಂದರೆ ಮೂಲಭೂತ ಸೌಕರ್ಯಗಳು ಸ್ವಲ್ಪ ಸಮಸ್ಯೆ ಇರುತ್ತೆ. ಈಗ ನೀರು ಕೊಡ್ತಾ ಇದ್ದೀವಿ, ಹುಲ್ಲು ಕೊಡ್ತಾ ಇದ್ದೀವಿ, ಹಾಗೆ ದೇವಸ್ಥಾನ ಕಡೆಯಿಂದ ಮಧ್ಯಾಹ್ನ ಬೆಳಗ್ಗೆ ತಿಂಡಿ, ಮಧ್ಯಾಹ್ನ ಊಟ ಕೊಡ್ತಾ ಇದ್ದೀವಿ. ಅಂಥವ್ರಿಗೆ ಈ ಶೋಕಿಗೋಸ್ಕರ ಸಾಕಿರ್ತಕ್ಕಂಥವ್ರು ಇರ್ತಾರೆ, ಅವ್ರಿಗೆ ದುಡ್ಡಿರುತ್ತೆ, ಪ್ರತಿಯೊಂದು ಕೊಂಡ್ಕೊ ಬರ್ತಾರೆ, ಪರ್ಚೇಸ್ ಮಾಡ್ಕೊ ಬರ್ತಾರೆ, ದೂರದಿಂದ ವೆಹಿಕಲ್ ಬೇಕಾದ್ರೂ ಮಾಡ್ಕೊ ಬರ್ತಾರೆ. ಆದರೆ ಹಳ್ಳಿ ರೈತರಿಗೆ ಏನಾಗುತ್ತೆ, ಇಲ್ಲಿಂದ ಒಂದು 30-40 ಕಿಲೋಮೀಟರ್ ಇರುತ್ತೆ, ಅಲ್ಲಿಂದ ತರೋಕ್ಕಾಗೋದಿಲ್ಲ. ಅಂಥವ್ರಿಗೆ ಏನು ಮಾಡ್ತಾ ಇದೀವಿ ನಾವು, ಇಲ್ಲಿ ನಾವು ಉಚಿತವಾಗಂತ ಕೊಡೋ ಅಂಥ ಕೆಲಸ ಮಾಡ್ತಾ ಇದ್ದೀವಿ. ನನ್ನ ಗುರಿ ಇರ್ತಕ್ಕಂಥದ್ದು ಒಂದೇ, ಹಳ್ಳಿ ರೈತರ ಮಕ್ಕಳು ಏನೋ ಇಡೀ ರಾಜ್ಯದಲ್ಲಿ ನಮ್ಮ ಮಹಾತ್ಮ ಗಾಂಧೀಜಿ ಏನು ಹೇಳೋರಂದರೆ, ದೇಶ ಉದ್ಧಾರ ಆಗ್ಬೇಕಂದ್ರೆ ಹಳ್ಳಿಗಳು ಉದ್ಧಾರ ಆಗಬೇಕು ಅಂತ ಹೇಳಿರೋದ್ರಿಂದ ಫಸ್ಟ್ ಹಳ್ಳಿ ರೈತರನ್ನ ಉದ್ಧಾರ ಆಗೋಂಥ ಕೆಲಸಗಳು ಮಾಡಬೇಕು. ಆ ಒಂದು ನಿಟ್ಟಿನಲ್ಲಿ ಇವತ್ತು ನಾವು ಈ ಸೇವೆ ಮಾಡ್ಕೊ ಬರ್ತಾ ಇದ್ದೀವಿ ಸರ್.
ಸರಿ, ಆ ಬೋರ್ಡಲ್ಲಿ ಹಳ್ಳಿಕಾರ್ ಫ್ಯಾಷನ್ ಶೋ ಅಂತ ಹಾಕಿದ್ದೀರಾ. ಸೊ ಯಾವತ್ತಿರೋದು?
ಅದು ಅದೇ ಸರ್, ಹಳ್ಳಿಕಾರ್ ಫ್ಯಾಷನ್ ಶೋ ಅಂತೇಳಿ ನಾವು ಅನೌನ್ಸ್ಮೆಂಟ್ ಮಾಡಿದ್ವಿ. ಯಾಕಂದರೆ ಕಾರಣಾಂತರಗಳಿಂದ ಈ ಜಾತ್ರೆಗೆ, ಈ ಘಾಟಿ ಸುಬ್ರಹ್ಮಣ್ಯ ಜಾತ್ರೆಗೆ ಅನೇಕ ಸೇವೆಗಳು ಕೊಟ್ಟಿರ್ತಕ್ಕಂಥ ನಮ್ಮ ದೇವರ ಸಮಾನರಾದಂಥ ಅಪ್ಪಣ್ಣವರು ಒಂದು 3 ದಿನಗಳ ಕಾಲ ನಮ್ಮನ್ನು ಬಿಟ್ಟು ಈ ಆಗಿದ್ದಾರೆ. ಆ ಒಂದು ದೃಷ್ಟಿಯಿಂದ ನಾವೇನು ಮಾಡಿದ್ವಿ, ಅದನ್ನು ಈ ವರ್ಷ ಕೈ ಬಿಟ್ಟಿದ್ದೀವಿ. ಮುಂದಿನ ದಿನಗಳಲ್ಲಿ ನಾವು ಅದನ್ನು ಅನೌನ್ಸ್ಮೆಂಟ್ ಮಾಡ್ತೀವಿ ಫ್ಯಾಷನ್ ಶೋ ಅನ್ನೋದು. ಯಾಕಂದರೆ ಅದೊಂದು ಸಾಂಸ್ಕೃತಿಕ ಕಾರ್ಯಕ್ರಮ ಆಗಿರೋದ್ರಿಂದ ನಮಗೆಲ್ಲ ಒಂಥರ ಬೇಸರ. ಯಾಕಂದರೆ ನಮ್ಮ ಒಂದು ಈ ಘಾಟಿ ಜಾತ್ರೆಗೆ ಅನೇಕ ಒಂದು ಅವ್ರದ್ದೇ ಆದಂಥ ಒಂದು ಸೇವೆ ಇದೆ. ಆ ಒಂದು ಸೇವೆಗೆ ಈ ಮಾಡಿರ್ತಕ್ಕಂಥ ಒಬ್ಬ ದೇವರು ನಮ್ಮ ಜೊತೆಯಲ್ಲಿಲ್ಲ. ಅಂತ ಒಂದು ಜೊತೆಯಲ್ಲಿದ್ದಾಗ ನಾವು ಅಂಥ ಒಂದು ಕಾರ್ಯಕ್ರಮ ಮಾಡಿದಾಗ ನಮಗೊಂದು ಥರ ನಮಗೆ ಬೇಜಾರಾಗತ್ತೆ. ಆ ಒಂದು ದೃಷ್ಟಿಯಿಂದ ನಾವೇನು ಮಾಡೋದು, ಅದನ್ನು ಕೈ ಬಿಟ್ಟಿದ್ದೀವಿ. ನಾವು ಹುಲ್ಲು ಏನು ಹೇಳಿದ್ದೀವಿ, ಹುಲ್ಲು ಮತ್ತು ನೀರು ನಾಳೆಯಿಂದ ಚಾಲನೆ ಕೊಡೋಂಥ ಕೆಲಸ ಮಾಡ್ತೀವಿ.
ಸೊ ಇದು ಯಾರ ಕಡೆಯಿಂದ ನೀವೇ ಮಾಡ್ತಾ ಇರೋದ ಖುದ್ದಾಗಿ, ಇಲ್ಲ ಬೇರೆಯವರಿಂದ?
ಇಲ್ಲ, ಇಲ್ಲಿ ನಾವೇ ಮಾಡ್ತಾ ಇದ್ದು. ಪ್ರತಿ ವರ್ಷ ನವಕರ್ನಾಟಕ ಯುವಶಕ್ತಿ ವೇದಿಕೆ ಅಂತೇಳಿ ನಾವೇ ಒಂದು ಸಂಘಟನೆ ಕಟ್ಕೊಂಡು ಸುಮಾರು 2016ರಿಂದ ನಾವು ಕಟ್ಕೊಂಡು ಅನೇಕ ಸಾಮಾಜಿಕ ಸೇವೆಗಳು ಮತ್ತು ರೈತರಿಗೆ ಏನೇನು ಅನುಕೂಲ ಆಗುತ್ತೆ ಅಂತ ಒಂದು ಸೇವೆಗಳು ಮಾಡ್ಕೊ ಬರ್ತಾ ಇದ್ವಿ. ಈಗ ನಿಮ್ಮ ಕಣ್ಣು ಮುಂದೆ ನೋಡಿ ಈಗಿರ್ಬೋದು ಎಷ್ಟು ಹುಲ್ಲು ಸಂಗ್ರಹಣೆ ಆಗಿದೆ.
ಸೊ ಇದೆಲ್ಲ ರಾಗಿ ಹುಲ್ಲ ಇದೆಲ್ಲ?
ರಾಗಿ ಹುಲ್ಲು, ಇದೆಲ್ಲ ರಾಗಿ ಹುಲ್ಲು ನೋಡ್ಬೋದು. ಇನ್ನೂ ಇವತ್ತು ಏನು ನಾಳೆ ಉದ್ಘಾಟನೆ ಮಾಡ್ತೀವಿ, ನಾಳೆ ಎಲ್ಲ ಖಾಲಿ ಆದಮೇಲೆ ಮತ್ತೆ ಇನ್ನೂ ಒಂದು ರೌಂಡು ಬರ್ತದೆ. ಯಾಕಂದರೆ ಇಲ್ಲಿ ಇರ್ತಕ್ಕಂಥದ್ದು ನಮ್ಮ ಉದ್ದೇಶ ಒಂದೇ, ಹಳ್ಳಿ ರೈತರು ಬೆಳೆಸಬೇಕು, ಹಳ್ಳಿ ರೈತರು ಉಳಿಸ್ಬೇಕು ಅನ್ನೋದೇ ನಮ್ಮ ಮೂಲ ಉದ್ದೇಶ ಆಗಿರೋದ್ರಿಂದ.
Okay, thank you. So ಈ ಸತಿ ಕಮಿಟಿ ಏನಾದರೂ ಇದೆಯಾ? ಪ್ರೈಸ್ ಗೀಸ್ ಇದೆಯಾ?
ಹೌದು ಸರ್, ಪ್ರತಿ ವರ್ಷ ಏನೇನು ನಮ್ಮ ಕಮಿಟಿಯಲ್ಲಿ ಡಿಸೈಡ್ ಆಗುತ್ತೆ ಆ ಥರ ಬೆಳ್ಳಿದೇನೋ ಎಲ್ಲರಿಗೂ ಕೊಡ್ತಾರೆ. ಫಸ್ಟು ಸೆಕೆಂಡು ಥರ್ಡ್ ಅಂತೇಳಿ ಡಿಸೈಡ್ ಮಾಡ್ತಾರೆ. ಇದು ಡಾಕ್ಟ್ರು, ಪ್ಯೂರ್ಲಿ ಡಾಕ್ಟ್ರೇ ಬರ್ತಕ್ಕಂಥದ್ದು. ಯಾಕಂದರೆ ಒಂದೊಂದು ಡಿಪಾರ್ಟ್ಮೆಂಟಿಂದ ಒಬ್ಬೊಬ್ರು ಬಂದಾಗ ಅವರು ಸೆಲೆಕ್ಷನ್ ಮಾಡ್ತಕ್ಕಂಥದ್ದು. ಇಡೀ ನಮ್ಮ ಘಾಟಿ ಜಾತ್ರೆಯಲ್ಲಿ ನಾವು ಹುಲ್ಲು ಕೊಡೋದ್ರಿಂದ ಹಿಡಿದು ನೀರು ಕೊಡೋದ್ರಿಂದ ಹಿಡಿದು ಏನು ನಾವು ಉಚಿತವಾಗಿ ಬೆಳಗ್ಗೆ ತಿಂಡಿ ಮತ್ತು ಮಧ್ಯಾಹ್ನ ಊಟ ಕೊಡ್ತಕ್ಕಂಥದ್ದು ಇರ್ಬೋದು. ಇಡೀ ನಮ್ಮ ಘಾಟಿ ಮತ್ತು ನಮ್ಮ ಸುತ್ತಮುತ್ತಲಿ ಇರ್ತಕ್ಕಂಥ ಊರುಗಳ ಹೆಸರು ಇನ್ನೂ ದೊಡ್ಡ ಮಟ್ಟಕ್ಕೆ ಬೆಳಿಬೇಕನ್ನೋದೇ ನಮ್ಮ ಆಸೆ ಆಗಿರೋದ್ರಿಂದ ಸರ್ ಇದ್ದೀನಿ. ದಯವಿಟ್ಟು ಯಾರೇ ಸಮಸ್ಯೆ ಆಗಲಿ ಘಾಟಿಯಲ್ಲಿ ನನ್ನ ಹೆಸರು ಹಳ್ಳಿ ರೈತ ಅಂಬರೀಷ್ ಅಂತೇಳಿ, ನನ್ನ ನಂಬರ್ ಹೇಳ್ತೀನಿ, ನೋಟ್ ಮಾಡ್ಕೊಳ್ಳಿ. 7259429132. ನನ್ನ ನಂಬರ್ಗೆ ನೈಟ್ 12 ಗಂಟೆಯಲ್ಲಿ ಕರೆ ಮಾಡಿ, ನಾನು ಎತ್ತೀನಿ. ಏನೇ ಸಮಸ್ಯೆ ಆಗಲು ರೈತರಿಗೆ ನಾನು ಇರೋದೇ ರೈತರಿಗೋಸ್ಕರ. ಘಾಟಿ ಜಾತ್ರೆ ಬಗ್ಗೆ ಯಾರೂ ಕೂಡ ನೆಗೆಟಿವ್ ಥಾಟ್ ಹೋಗಲೇಬಾರ್ದು. ಏನೇ ಸಮಸ್ಯೆ ಆಗಲಿ ನನ್ನ ಕಾಂಟ್ಯಾಕ್ಟ್ ಮಾಡಿ. ಆರೋಗ್ಯ ಆಗಿರ್ಬೋದು ಮತ್ತು ಪಶು ಏನೋ ಸಮಸ್ಯೆ, ಹಸುಗಳಿಗೆ ಏನೋ ಸಮಸ್ಯೆ ಇದ್ರೂ ಕಾಂಟ್ಯಾಕ್ಟ್ ಮಾಡಿ. ಅದೇ ಥರ BP sugars ಏನು ಪೇಷಂಟ್ ಅವರು ಕೂಡ ನನ್ನ ಕಾಂಟ್ಯಾಕ್ಟ್ ಮಾಡಿ, ಏನು ಬೇಕೋ ಅವ್ರಿಗೆ ವ್ಯವಸ್ಥೆ ಮಾಡ್ತಕ್ಕಂಥ ಕೆಲಸ ಮಾಡ್ತೀನಿ.
ಪಶುವೈದ್ಯರೇನಾದ್ರು ಇದ್ದಾರಾ ಇಲ್ಲಿ?
ಹಾಂ, ಪಶುವೈದ್ಯರು ಇದ್ದಾರೆ, ಡಾಕ್ಟ್ರುಗಳಿದ್ದಾರೆ, ಮತ್ತು ಪ್ರೈವೇಟ್ ಡಾಕ್ಟ್ರುಗಳು ಇರ್ತಾರೆ, ಆಂಬುಲೆನ್ಸ್ಗಳು ಸೇವೆ ಇರ್ತದೆ.
ಪಶುವೈದ್ಯರು ಇದ್ದಾರಾ?
ಪ್ರತಿಯೊಂದು ಜಾತ್ರೆಯಲ್ಲಿ ಏನೇ ಸಂಬಂಧಪಟ್ಟಿದ್ದಿದ್ರು ದಯವಿಟ್ಟು ನನ್ನ ಸಂಪರ್ಕಿಸಿ. ಯಾಕಂದರೆ ಇಲ್ಲಿರ್ತಕ್ಕಂಥದ್ದು ನಮ್ಮ ಘಾಟಿ ಕ್ಷೇತ್ರದ ಹೆಸರು. ನಾವು ಯಾವುದೇ ಕಾರಣಕ್ಕೂ ಇನ್ನೂ ಒಂದು ಮಟ್ಟಕ್ಕೆ ದೊಡ್ಡ ಮಟ್ಟಕ್ಕೆ ಸೌಂಡ್ ಆಗಬೇಕು. ಇವತ್ತೇನು ನಾವು ಹುಲ್ಲು ಕೊಡೋದಿರ್ಬೋದು, ಇಡೀ ನಮ್ಮ ಕರ್ನಾಟಕದಲ್ಲಿ ಯಾವುದೇ ಜಾತ್ರೆಗಳಲ್ಲಿ ಹೋಗಿ ಹುಲ್ಲು ಕೊಡೋದಿಲ್ಲ. ಪ್ರತಿ ವರ್ಷ ಹೋದ ವರ್ಷದಿಂದ ನಾನು ಮಾಡ್ಕೊ ಬರ್ತಾ ಇದ್ದೀನಿ, ಅದೇ ಥರ ಇನ್ನೂ ಮುಂದುವರಿಸ್ತೀನಿ ಅಂತ ಹೇಳಕ್ ಬಯಸ್ತೇನೆ. ನನ್ನ ಹೆಸರು ಹಳ್ಳಿ ರೈತ ಅಂಬರೀಷ್ ಅಂತೇಳಿ.
ಸರಿ, ಸೆಲೆಕ್ಷನ್ ಯಾವಾಗ ನಡೆಯುತ್ತೆ?
ಸೆಲೆಕ್ಷನ್ ಏನೋ ಇನ್ನೊಂದು ಮೋಸ್ಟ್ಲಿ ಶುಕ್ರವಾರ ನಡಿಬೋದು ನನ್ನ ಪ್ರಕಾರ, ಈಗಿರ್ತಕ್ಕಂಥ ಮಾಹಿತಿಗಳ ಪ್ರಕಾರ. ಶುಕ್ರವಾರ ಇಲ್ಲಾಂದ್ರೆ ಶನಿವಾರ ಕಮಿಟಿ ಇರುತ್ತೆ.
ಓಕೆ, ಅದು ಮೆರವಣಿಗೆ ಎಲ್ಲ ಯಾವಾಗಿರುತ್ತೆ?
ಮೆರವಣಿಗೆ ಎಲ್ಲ ಅವ್ರು ಬೇಕಾದಷ್ಟು ಅವ್ರು ಮಾಡ್ಕೋಬೋದು. ಮೇ ಬಿ ನಾಳೆಯಿಂದ ಮೆರವಣಿಗೆ ಸ್ಟಾರ್ಟ್ ಆಗುತ್ತೆ. ನಾಳೆ ಭಾನುವಾರ, ಸೋಮವಾರ, ಮಂಗಳವಾರ ಅವ್ರ ಇಷ್ಟ.
ಸೊ ಎಷ್ಟು ಜೊತೆ ಬಂದಿದೆ ನಿಮ್ಮ ಪ್ರಕಾರ ಇಲ್ಲಿ ಈ ಸತಿ?
ಈಗ ಇನ್ನು ಇವತ್ತಿಂದ ಸ್ಟಾರ್ಟ್ ಆಗಿರೋದು, ನಾಳೆ ವಿಪರೀತ ಬರ್ತದೆ. ಸುಮಾರು ನನ್ಗೆ ಗೊತ್ತಿರೋ ಮಾಹಿತಿ ಪ್ರಕಾರ ಒಂದು 4,000ರಿಂದ 5,000 ಎತ್ತುಗಳು ಬರ್ಬೋದು ಅಂತ ಮಾಹಿತಿ ಇದೆ.
ಓಕೆ, ಸೊ ವ್ಯಾಪಾರಗಳೆಲ್ಲ ನಾಳೆಯಿಂದನೇ ಬರ್ಬೋದಲ್ವಾ?
ಹೌದೌದು, ನಾಳೆಯಿಂದ ವ್ಯಾಪಾರ ವಹಿವಾಟು ಸೂಪರ್ ಆಗುತ್ತೆ. ಏನು ಕೋಟ್ಯಾಂತರ ರೂಪಾಯಿ ವ್ಯಾಪಾರ ವಹಿವಾಟು ಆಗುತ್ತೆ. ನಾನು ಹೇಳ್ತಾ ಇದ್ದೀನಿ, ಜಾತ್ರೆ ಬಂದಿರತಕ್ಕಂಥ ಪ್ರತಿಯೊಬ್ಬ ರೈತರು ಏನೇ ಸಮಸ್ಯೆ ಆಗಲಿ ನನ್ನನ್ನು ಸಂಪರ್ಕಿಸಿ. ಹಳ್ಳಿ ರೈತರ ಉಳಿಸಿ, ಹಳ್ಳಿ ರೈತರು ಬೆಳೆಸಿ. ಜೈ ಹಳ್ಳಿ ರೈತ.
ನಿಮ್ಮ ತಮ್ಮ ಪರಿಚಯ, ನಿಮ್ಮ ಹೆಸರು ಏನು ಅಂತ?
ಏನು ನಮ್ಮದು ವಿಜಯನಗರ ಜಿಲ್ಲಾ ಹರಪನಹಳ್ಳಿ ತಾಲೂಕು ಅಣಜಿಗೇರಿ ಗ್ರಾಮ ಪಂಚಾಯತಿ ಅಣಜಿಗೇರಿ ತಾರಿಹಳ್ಳಿ ಮಂಜುನಾಥನಾದ ನಾನು SS ಘಾಟಿ ಜಾತ್ರೆಗೆ ಬಂದು ಎತ್ತುಗಳು ಕೊಳ್ಳಲಿಕ್ಕೆ ಬಂದಿರುತ್ತೇನೆ.
ಓಕೆ,
ಸರ್ ನಮಸ್ತೆ. ನಮ್ಮ ದೊಡ್ಡಬಳ್ಳಾಪುರ
ನಮಸ್ಕಾರ, ತಮ್ಮ ಪರಿಚಯ?
ತಾಲೂಕು ತೂಬಗೆರೆ ಗ್ರಾಮ ಘಾಟಿ ಜಾತ್ರೆಯಲ್ಲಿ ಘಾಟಿ ಜಾತ್ರೆ ಚೆನ್ನಾಗಿ ಎತ್ತುಗಳು ಸೇರವೆ, ಒಳ್ಳೆ ಊಟ ವ್ಯವಸ್ಥೆ ಮಾಡವ್ರೆ, ಎತ್ತುಗಳು ವ್ಯಾಪಾರನೂ ಆಗ್ತಾ ಇದೆ ಸ್ವಾಮಿ. ಜಾತ್ರೆಯಲ್ಲಿ ಎಲ್ಲ ಅನುಕೂಲನೂ ಮಾಡಿಕೊಟ್ಟವ್ರೆ.
ಸೊ ಇವತ್ತು ಬಂದಿದ್ದಾರ ವ್ಯಾಪಾರ ದಲ್ಲಾಳಿಗಳು?
ಹೌದು ಸ್ವಾಮಿ.
ಸೊ ಎಷ್ಟು ದಿನ ಇರುತ್ತೆ?
ಸ್ವಾಮಿ ಇನ್ನ 4-5 ದಿವಸ 6 ದಿವಸ ಇರ್ತೈತೆ ಸ್ವಾಮಿ ಜಾತ್ರೆ.
ಸೊ ನೀವೆಲ್ಲಿಂದ, ನೀವು ಯಾವ ಊರವರು?
ಸ್ವಾಮಿ ನಮ್ಮ ದೊಡ್ಡಬಳ್ಳಾಪುರ ತಾಲೂಕು ತೂಬಗೆರೆ.
ಸೊ ನೀವು ಏನು
ನಾವು ದಳ್ಳಾಳ್ರಿ ಸ್ವಾಮಿ.
ಓ, ನೀವು ದಲ್ಲಾಳಿಗಳ? ಸರಿ,
ಹೌದು ಸ್ವಾಮಿ. ಎಲ್ಲ ಕೊಡಿಸಿ ವ್ಯವಸ್ಥೆ ಮಾಡಿ ಅವರ ಎತ್ತು ತುಂಬಿಕೊಡೋದಂಕ ಜವಾಬ್ದಾರಿ ನಮ್ಮದೇ.
ನಾವು ನಮ್ಮ ನಡಿ ನಾವೆಲ್ಲ ಹೇಳ್ತೇವೆ ಕ್ಲೀನಾಗಿ.
ಓಕೆ
ಅಕಸ್ಮಾತ್ ಏನನ್ನ ಕಳ್ತನ ಪಳ್ತನ ಎತ್ತಿದ್ರು ನಾವು ಕರೆಕ್ಟಾಗಿ ಮಾಡಿ ಅವ್ರಿಗೆ ಕೊಡಿಸ್ಕೊಡ್ತೀವಿ.
ಓಕೆ ಸರಿ.
ಈ ಕಡೆ ರೀ ನಾವು ಮಾತಾಡ್ತೇವೆ. ನಾವು ವಿಜಯನಗರ ಜಿಲ್ಲಾ ಹರಪನಹಳ್ಳಿ ತಾಲೂಕಿನಿಂದ
ಒಂದು ನಿಮಿಷ ಮೈಕ್ ಹಾಕೊಂಡ್ಬಿಡಿ.
ಮೈಕ್ ಹಾಕೋಬೇಕು ನೀನು, ಅದಕ್ಕೆ ಟಚ್ ಆಗ್ಬೇಕಂತ.
ಹಾಂ, ಹೇಳಿ.
ವಿಜಯನಗರ ಜಿಲ್ಲಾ ಹರಪನಹಳ್ಳಿ ತಾಲೂಕಿನಿಂದ ನಾವು ದೊಡ್ಡಬಳ್ಳಾಪುರ SS ಘಾಟಿ ಜಾತ್ರೆಗೆ ಪ್ರತಿ ವರ್ಷವೂ ಎತ್ತುಗಳು ಕೊಳ್ಳಲಿಕ್ಕೆ ಬರ್ತಿದ್ದೇವೆ. ಆದರೂ ಪ್ರತಿ ವರ್ಷವೂ ಚೆನ್ನಾಗಿರುತ್ತೆ. ಈ ವರ್ಷ ನಾವು ಅಡ್ವಾನ್ಸಾಗಿ ಬಂದಿರೋದ್ರಿಂದ ಒಂದು ದಿನ ಲೇಟಾಗಿ ನಾವು ಇವತ್ತು ಒಂದು 70% ಎತ್ತುಗಳು ಕಲ್ತಿದ್ದಾವೆ. ಆದರೂ ನಾವು ಇವತ್ತು ಈಗಾಗಲೇ 3 ಜೊತೆ ಎತ್ತುಗಳನ್ನು ಖರೀದಿ ಮಾಡಿದ್ದೇವೆ. ನಮ್ಮ ಹಳೆಯ ನಮ್ಮ ತಮ್ಮರಿಗೂ ನಮಗೂ ಇನ್ನೂ ನಮಗೆ 3 ಜೊತೆ ಎತ್ತುಗಳು ಬೇಕು, ಇನ್ನೂ ಖರೀದಿ ಮಾಡ್ತಾ ಇದ್ದೇವೆ ಅಂತ ಹೇಳಿ ನನಗೆ ಘಾಟಿ ಜಾತ್ರೆಯಲ್ಲಿ ಒಳ್ಳೆ ಅನುಕೂಲವಾಗಿ ಎಲ್ಲ ವ್ಯವಸ್ಥೆ ಮಾಡಿದ್ದಾರೆ. ಫ್ರೀ ಊಟನೂ ಸಿಗ್ತೈತಿ. ದೇವಸ್ಥಾನ ಕಮಿಟಿದ್ದ ಎಲ್ಲ ಭಕ್ತಾದಿಗಳಿಗೂ ಊಟನೂ ಕೊಡ್ತಿದ್ದಾರೆ. ಆಮೇಲೆ ಜಾನುವಾರುಗಳಿಗೆ ಕುಡಿಯೋ ನೀರು, ಮೇವು ಎಲ್ಲದೂ ಅನುಕೂಲ ಮಾಡಿಕೊಡ್ತಾರೆ. ಆದ್ದರಿಂದ SS ಘಾಟಿ ದೇವಸ್ಥಾನದ ಕಮಿಟಿಯವ್ರಿಗೆಲ್ಲ ನಾವು ತುಂಬ ಧನ್ಯವಾದಗಳನ್ನು ಹೇಳ್ತಾ ಇದ್ದೇವೆ.
ಸೊ ನೀವು ವ್ಯಾಪಾರಸ್ಥರ ಅಥವಾ ನಿಮ್ಮ ಸ್ವಂತ ಇದಕ್ಕೋಸ್ಕರ ರೈತರ ನೀವು?
ನಾವು ವ್ಯಾಪಾರಸ್ಥರಲ್ಲ, ನಾವು ಉಳುಮೆ ಮಾಡೋಕ್ಕೋಸ್ಕರ ನಾವು ಪ್ರತಿ ವರ್ಷ ಎತ್ತುಗಳು ಕೊಳ್ಳಿಕ್ಕೆ ಇಲ್ಲಿ ಬರ್ತದೇವೆ.
ಸರಿ.
ಯಾಕಂದರೆ ನಾವು ಉಳುಮೆ ಮಾಡ್ಕೊಂಡು ಎತ್ತುಗಳನ್ನು ನಾವು ಇಮಿಡಿಯೇಟ್ಲಿ ನಮ್ಮ ಕೆಲಸ ಮುಗಿಯತ್ತಲ್ಲ ಮಾರಿ ಮತ್ತೆ ನಾವು ಪುನಃ ಕೊಳ್ಳಿಕ್ಕೆ ಈ ಜಾತ್ರೆಗೆ ಬರ್ತಾ ಇದ್ದೀವಿ.
ಸೊ ಪ್ರತಿ ವರ್ಷ ತೊಗೊಂಡು ಹೋಗ್ತೀರಾ, ಮಾರ್ತೀರಾ, ಆಮೇಲೆ ತೊಗೊತೀರಾ, ಬರ್ತೀರಾ?
ಹೌದೌದು ಹೌದು ಹೌದು.
ಓಕೆ. ಸೊ ಇನ್ನೂ ಎಷ್ಟು ಜೊತೆ ಎತ್ತು ತೊಗೋಬೇಕು ನೀವು?
ನಾವು ಇನ್ನೂ 3 ಜೊತೆ ಎತ್ತು ತಗೋಬೇಕು. ಈಗಾಗಲೇ 1,28,000 ರೂಪಾಯಿಗೆ ಒಂದು ಜೊತೆ ಮುಗಿದವು, 1,24,000ಕ್ಕೆ ಒಂದು ಜೊತೆ ಮುಗಿದವು, 1,28,000ಕ್ಕೆ ಈಗಾಗಲೇ ಒಂದು ಜೊತೆ ಮುಗಿದವು. ಇನ್ನೂ 3 ಜೊತೆ ನಾವು ಕೊಳ್ಳೋರಿದ್ದೇವೆ.
ಸೊ ಏನು ರೇಟ್ ಜಾಸ್ತಿನೇ ಕಮ್ಮಿನ ಇಲ್ಲ ಯಾವ ಥರ?
ರೇಟು ಹಿಂದಿನ ವರ್ಷಕ್ಕೂ ಈ ವರ್ಷಕ್ಕೂ ನೋಡಿದರೆ ತುಂಬ ಜಾಸ್ತಿ ಆಯ್ತು ಎತ್ತುಗಳು.
ಸರಿ, ಆದರೆ ಒಳ್ಳೆ ದನ ಸಿಗುತ್ತಾ?
ದನಗಳು ಚೆನ್ನಾಗಿದೆ, ಹಿಂದಿನ ವರ್ಷಕ್ಕೂ ಈ ವರ್ಷ ದನಗಳು ಚೆನ್ನಾಗಿದೆ. ಆದರೂ ರೇಟಲ್ಲಿ ನಮಗೆ ಭಾಳ ದುಡ್ಡಾಗುತ್ತೆ.
ಸರಿ, thank you. ನಿಮ್ಮ ಫೋನ್ ನಂಬರ್ ಏನಾದ್ರು ಕೊಡೋಕ್ಕೆ ಇಷ್ಟಪಡ್ತೀರಾ?
ಹೌದು, ನಮ್ಮದು 8310202364.
ಹೇಳಿ. Okay, thank you.
Oh no mention.
ನಮಸ್ಕಾರ. ಏನು ವ್ಯಾಪಾರ ಆಯಿತಾ ಈಗ?
ಆಯಿತು,
ಹೌದು ಸ್ವಾಮಿ.
ಸೊ ಯಾರು ಎತ್ತು, ಯಾರು ತೊಗೊಂಡ್ರು?
ಸ್ವಾಮಿ, ಇವ್ರದ್ದು 1.5 ಲಕ್ಷ ರೂಪಾಯಿ ವ್ಯಾಪಾರ ಹೇಳಿದ್ರು. 1,28,000 ರೂಪಾಯಿಗೆ ವ್ಯಾಪಾರ ಹರಿಸ್ಕೊಂಡಿದ್ದೀವಿ.
ಸೊ ಯಾವ ಊರವ್ರು ಅವ್ರು ತೊಗೊಂಡವರು?
ತಗೊಂಡವರು ದಾವಣಗೆರೆಯವರು.
ತಡಿ ತಡಿ
ದಾವಣಗೆರೆಯವರಾ?
ಅಣಜಿಗೇರಿ ಗ್ರಾಮ.
ತಡಿ ಹೇಳ್ತೇನೆ. ನಾವು ವಿಜಯನಗರ ಜಿಲ್ಲಾ ಹರಪನಹಳ್ಳಿ ತಾಲೂಕು ಅಣಜಿಗೇರಿ ಗ್ರಾಮದವರು.
ಓಕೆ,
ನಾವು 1,28,000 ರೂಪಾಯಿಗೆ ಇವರ ಹೆಸರೇನಪ್ಪ ಗಂಗಾಧರ ಇವರ ಎತ್ತುಗಳನ್ನು ತಗೊಂಡಿದ್ದೀವಿ.
ಗಂಗಾಧರ,
ಸರಿ. ನೀವು ಕೊಟ್ಟವ್ರು ನೀವು ಯಾವ ಊರು?
ಮರಿಮಕ್ಳಹಳ್ಳಿ, ಗೌರಿಬಿದನೂರು ತಾಲೂಕು,
ಗೌರಿಬಿದನೂರು ತಾಲೂಕು.
ಗೌರಿಬಿದನೂರವರಾ?
ಚಿಕ್ಕಬಳ್ಳಾಪುರ ಜಿಲ್ಲೆ.
ಸರಿ,
ಸರ್ ನಮಸ್ತೆ. ನಮ್ಮ
ನಮಸ್ಕಾರ. ತಮ್ಮ ಪರಿಚಯ?
ದೊಡ್ಡಬಳ್ಳಾಪುರ ತಾಲೂಕು ತೂಬಗೆರೆ ಗ್ರಾಮ ಘಾಟಿ ಜಾತ್ರೆಯಲ್ಲಿ ಘಾಟಿ ಜಾತ್ರೆ ಚೆನ್ನಾಗಿ ಎತ್ತುಗಳು ಸೇರವೆ. ಒಳ್ಳೆ ಊಟ ವ್ಯವಸ್ಥೆ ಮಾಡವ್ರೆ. ಎತ್ತುಗಳು ವ್ಯಾಪಾರನೂ ಆಗ್ತಾ ಇದೆ ಸ್ವಾಮಿ. ಜಾತ್ರೆಯಲ್ಲಿ ಎಲ್ಲ ಅನುಕೂಲನೂ ಮಾಡಿಕೊಟ್ಟವ್ರೆ.
ಸೊ ಇವತ್ತು ಬಂದಿದ್ದಾರಾ ವ್ಯಾಪಾರ ದಲ್ಲಾಳಿಗಳು?
ಹೌದು ಸ್ವಾಮಿ.
ಸೊ ಎಷ್ಟು ದಿನ ಇರುತ್ತೆ?
ಸ್ವಾಮಿ, ಇನ್ನ 4-5 ದಿವಸ 6 ದಿವಸ ಇರ್ತೈತೆ ಸ್ವಾಮಿ ಜಾತ್ರೆ.
ಸೊ ನೀವೆಲ್ಲಿಂದ, ನೀವು ಯಾವ ಊರವರು?
ಸರ್, ನಮ್ಮ ದೊಡ್ಡಬಳ್ಳಾಪುರ ತಾಲೂಕು ತೂಬಗೆರೆ.
ಸೊ ನೀವು ಏನು
ನಾವು ದಳ್ಳಾಳ್ರು ಸ್ವಾಮಿ.
ಓ, ನೀವು ದಲ್ಲಾಳಿಗಳ? ಸರಿ,
ಹೌದು ಸ್ವಾಮಿ. ಎಲ್ಲ ಕೊಡಿಸಿ ವ್ಯವಸ್ಥೆ ಮಾಡಿ ಅವರ ಎತ್ತು ತುಂಬಿಕೊಡೋದಂಕ ಜವಾಬ್ದಾರಿ ನಮ್ಮದೇ.
ನಾವು ನಮ್ಮ ನಡಿ ನಾವೆಲ್ಲ ಹೇಳ್ತೇವೆ
ಓಕೆ
ಅಕಸ್ಮಾತ್ ಏನನ್ನ ಕಳ್ತನ ಪಳ್ತನ ಎತ್ತಿದ್ರು ನಾವು ಕರೆಕ್ಟಾಗಿ ಮಾಡಿ ಅವ್ರಿಗೆ ಕೊಡಿಸ್ಕೊಡ್ತೀವಿ.
ಓಕೆ.
ಇದು ವಿಜಯನಗರ ಜಿಲ್ಲಾ ಹರಪನಹಳ್ಳಿ ತಾಲೂಕು ಅಣಜಿಗೇರಿ ಗ್ರಾಮ ಪಂಚಾಯತಿ ಅಣಜಿಗೇರಿಯ ತಾರಿಹಳ್ಳಿ ಮಂಜುನಾಥನಾದ ನಾನು SS ಘಾಟಿ ಜಾತ್ರೆಗೆ ಬಂದು ಎತ್ತುಗೊಳ್ಕೊಳ್ಳಲಿಕ್ಕೆ ಬಂದಿರುತ್ತೇನೆ, ಬರ್ತಿದ್ದೇವೆ. ಆದರೂ ಪ್ರತಿ ವರ್ಷವೂ ಚೆನ್ನಾಗಿರುತ್ತೆ. ಈ ವರ್ಷ ನಾವು ಅಡ್ವಾನ್ಸಾಗಿ ಬಂದಿರೋದ್ರಿಂದ ಒಂದು ದಿನ ಲೇಟಾಗಿ ನಾವು ಇವತ್ತು ಒಂದು 70% ಎತ್ತುಗಳು ಕಲ್ತಿದ್ದಾವೆ. ಆದರೂ ನಾವು ಇವತ್ತು ಈಗಾಗಲೇ 3 ಜೊತೆ ಎತ್ತುಗಳನ್ನು ಖರೀದಿ ಮಾಡಿದ್ದೇವೆ. ನಮ್ಮ ಅಳಿಯ, ನಮ್ಮ ತಮ್ಮರಿಗೂ, ನಮಗೂ ಇನ್ನೂ ನಮಗೆ 3 ಜೊತೆ ಎತ್ತುಗಳು ಬೇಕು, ಇನ್ನೂ ಖರೀದಿ ಮಾಡ್ತಾ ಇದ್ದೇವೆ ಅಂತ ಹೇಳಿ ನನಗೆ ಘಾಟಿ ಜಾತ್ರೆಯಲ್ಲಿ ಒಳ್ಳೆ ಅನುಕೂಲವಾಗಿ ಎಲ್ಲ ವ್ಯವಸ್ಥೆ ಮಾಡಿದ್ದಾರೆ. ಫ್ರೀ ಊಟನೂ ಸಿಗ್ತೈತಿ. ದೇವಸ್ಥಾನ ಕಮಿಟಿದ್ದ ಎಲ್ಲ ಭಕ್ತಾದಿಗಳಿಗೂ ಊಟನೂ ಕೊಡ್ತಿದ್ದಾರೆ. ಆಮೇಲೆ ಜಾನುವಾರುಗಳಿಗೆ ಕುಡಿಯೋ ನೀರು, ಮೇವು ಎಲ್ಲದೂ ಅನುಕೂಲ ಮಾಡಿಕೊಡ್ತಾರೆ. ಆದ್ದರಿಂದ SS ಘಾಟಿ ದೇವಸ್ಥಾನದ ಕಮಿಟಿಯವ್ರಿಗೆಲ್ಲ ನಾವು ತುಂಬ ಧನ್ಯವಾದಗಳನ್ನು ಹೇಳ್ತಾ ಇದ್ದೇವೆ.
ಸೊ ನೀವು ವ್ಯಾಪಾರಸ್ಥರ ಅಥವಾ ನಿಮ್ಮ ಸ್ವಂತ ಇದಕ್ಕೋಸ್ಕರ ರೈತರ ನೀವು?
ನಾವು ವ್ಯಾಪಾರಸ್ಥರಲ್ಲ, ನಾವು ಉಳುಮೆ ಮಾಡೋಕ್ಕೋಸ್ಕರ ನಾವು ಪ್ರತಿ ವರ್ಷ ಎತ್ತುಗಳು ಕೊಳ್ಳಿಕ್ಕೆ ಇಲ್ಲಿ ಬರ್ತದೇವೆ.
ಸರಿ.
ಯಾಕೆಂದರೆ ನಾವು ಉಳುಮೆ ಮಾಡ್ಕೊಂಡು ಎತ್ತುಗಳನ್ನು ನಾವು ಇಮಿಡಿಯೇಟ್ಲಿ ನಮ್ಮ ಕೆಲಸ ಮುಗಿಯತ್ತಲ್ಲ ಮಾರಿ ಮತ್ತೆ ನಾವು ಪುನಃ ಕೊಳ್ಳಿಕ್ಕೆ ಈ ಜಾತ್ರೆಗೆ ಬರ್ತಾ ಇದ್ದೇವೆ.
ಸೊ ಪ್ರತಿ ವರ್ಷ ತೊಗೊಂಡು ಹೋಗ್ತೀರಾ, ಮಾರ್ತೀರಾ, ಆಮೇಲೆ ತೊಗೊತೀರಾ, ಬರ್ತೀರಾ?
ಹೌದು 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 ಹೌದು.
ಓಕೆ. ಸೊ ಇನ್ನೂ ಎಷ್ಟು ಜೊತೆ ಎತ್ತು ತೊಗೋಬೇಕು ನೀವು?
ನಾವು ಇನ್ನೂ 3 ಜೊತೆ ಎತ್ತು ತಗೋಬೇಕು. ಈಗಾಗಲೇ 1,28,000 ರೂಪಾಯಿಗೆ ಒಂದು ಜೊತೆ ಮುಗಿದವು. 1,24,000ಕ್ಕೆ ಒಂದು ಜೊತೆ ಮುಗಿದವು. 1,28,000ಕ್ಕೆ ಈಗಾಗಲೇ ಒಂದು ಜೊತೆ ಮುಗಿದವು. ಇನ್ನೂ 3 ಜೊತೆ ನಾವು ಕೊಳ್ಳೋರಿದ್ದೇವೆ.
ಸೊ ಏನು ರೇಟ್ ಜಾಸ್ತಿನೇ ಕಮ್ಮಿನ ಇಲ್ಲ ಯಾವ ಥರ?
ರೇಟು ಹಿಂದಿನ ವರ್ಷಕ್ಕೂ ಈ ವರ್ಷಕ್ಕೂ ನೋಡಿದರೆ ತುಂಬ ಜಾಸ್ತಿ ಆಯ್ತು ಎತ್ತುಗಳು.
ಸರಿ. ಆದರೆ ಒಳ್ಳೆ ದನ ಸಿಗುತ್ತಾ?
ದನಗಳು ಚೆನ್ನಾಗಿದೆ. ಹಿಂದಿನ ವರ್ಷಕ್ಕೂ ಈ ವರ್ಷ ದನಗಳು ಚೆನ್ನಾಗಿದೆ. ಆದರೂ ರೇಟಲ್ಲಿ ನಮಗೆ ಭಾಳ ದುಡ್ಡಾಗುತ್ತೆ.
ಸರ್ thank you. ನಿಮ್ಮ ಫೋನ್ ನಂಬರ್ ಏನಾದರೂ ಕೊಡೋಕೆ ಇಷ್ಟಪಡ್ತೀರಾ?
ಹೌದು, ನಮ್ಮದು 8310202364.
ಹೇಳಿ. Okay, thank you.
Oh, no mention.
So ಇದು ಬಿಟ್ಟು ಬೇರೆ ಎತ್ತುಗಳೇನಾದರೂ ಇದೆಯಾ ನಿಮ್ಮ ಹತ್ರ?
ಇದಾವೆ ಸರ್, ಕೊಡಿಸ್ತೀವಿ.
ಹೇಳಿ, ಕೊಡಿಸ್ತೀರಾ? ಸರಿ, ನಿಮ್ಮ ನಂಬರ್ ಹೇಳ್ತೀರಾ?
ನಮ್ಮ 9008245864.
ಓಕೆ, ಇನ್ನೊಂದ್ಸತಿ ಹೇಳ್ಬಿಡಿ.
9008245864.
ಯಾವ ಊರು, ನಿಮ್ಮ ಹೆಸರು?
ಎಸ್ ರಂಗಪ್ಪ ಅಂತ ನಮ್ಮ ಹೆಸರು, ತೂಬ್ಗೆರೆ.
ಸೊ ನೀವು ವ್ಯಾಪಾರಿಗಳು?
ವ್ಯಾಪಾರ ತಗೊಂಡು ಕೊಡಿಸ್ತೀವಿ ದಳ್ಳಾಳಿಗಳೇ ನಾವು.
ಓಕೆ
ಅವ್ರಿಗೆ ಒಳ್ಳೆ ತಂದಲ್ಲಿ ಕೊಡಿಸಿ ಎತ್ತು ತುಂಬಿ ಕಳಿಸೋದಂಕ ನಮ್ಮದೇ ಜವಾಬ್ದಾರಿ ಇರ್ತೈತೆ ಸರ್.
ಓಕೆ ಸರಿ
ನಮ್ಮದು ಹೆಸರು ಹೇಳಿಲ್ಲ ನಾನು.
ಏನನ್ನ ತಕರಾರು ಬಂದು ನಾವೇ ಹರಿಸ್ಕೊಡ್ತೀವಿ ಸರ್ನಾ?
ಸರಿ ಸರಿ.
Okay sir.